ಹಲೋ ವೀಕ್ಷಕರೇ, ಮಾಧ್ಯಮಗಳ ಪ್ರಶ್ನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪಕ್ಷ ತೀರ್ಮಾನಿಸಿದರೆ ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರುತ್ತೇನೆ ಎಂದು ಹೇಳಿದ್ದಾರೆ. ಎರಡೂವರೆ ವರ್ಷದ ನಂತರ ಡಿಕೆಶಿಗೆ ಸಿದ್ದರಾಮಯ್ಯ ಅಧಿಕಾರ ಹಸ್ತಾಂತರಿಸುವ ವಿಚಾರ ಮುನ್ನೆಲೆಗೆ ಬಂದಿರುವ ಹೊತ್ತಿನಲ್ಲೇ ಸಿದ್ದರಾಮಯ್ಯ ತಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸೂಚನೆಯನ್ನು ನೀಡಿದ್ದಾರೆ. ಇದೇ ವೇಳೆ ಸಚಿವ ಕೃಷ್ಣ ಬೈರೇಗೌಡ ಎರಡೂವರೆ ವರ್ಷ ಬಳಿಕ ಸಚಿವ ಸ್ಥಾನ ತ್ಯಾಗ ಮಾಡಬೇಕಾಗುತ್ತದೆ ಎಂದು ಹೇಳುವ ಮೂಲಕ ಮುಖ್ಯಮಂತ್ರಿ ಬದಲಾವಣೆಗೋ ಅಥವಾ ಸಚಿವ ಸಂಪುಟ ಪುನರ್ರಚನೆಯತ್ತವೋ ಒಂದು ಸೂಚನೆಯನ್ನ ನೀಡಿದ್ದಾರೆ. ಆದರೆ ಸಚಿವ ಸಂತೋಷ್ ಲಾಡ್ ಇಂತಹ ಮಾತುಗಳನ್ನು ಹೈಕಮಾಂಡ್ ಹೇಳಿಯೇ ಇಲ್ಲ ಎಂದು ಹೇಳ್ತಾ ಇದ್ದಾರೆ. ಈ ಎರಡೂವರೆ ವರ್ಷ ಎಂಬ ತದ್ವಿರುದ್ಧ ಹೇಳಿಕೆಗಳು ಪ್ರತಿಪಕ್ಷಗಳಿಗೆ ಮತ್ತು ಮಾಧ್ಯಮಗಳಿಗೆ ಸಾಕಷ್ಟು ಆಹಾರವನ್ನು ಒದಗಿಸುತ್ತಿವೆ. ಇತ್ತೀಚೆಗೆ ಜನತಾದಳ ಮೂಲದ ನಾಯಕರೊಬ್ಬರು ಭೇಟಿಯಾಗಿದ್ದರು. ಡಿ ಕೆ she ಜೊತೆ ನಲವತ್ತೈದು ಶಾಸಕರಿದ್ದಾರೆ, ಮುಖ್ಯಮಂತ್ರಿ ಬದಲಾವಣೆ ಆಗಿಯೇ ಆಗುತ್ತೆ. ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆಗದಿದ್ರೆ ಡಿ ಕೆ she ಅವರು ಬಿಜೆಪಿ ಜೆಡಿಎಸ್ಗಳ ಜೊತೆ ಸೇರಿ ಮುಖ್ಯಮಂತ್ರಿಯಾಗುತ್ತಾರೆ ಎಂದು ಬಹಳ ಭರವಸೆಯಿಂದ ಹೇಳಿದರು. ಇದೇ ಮಾತು ಈಗ ರಾಜ್ಯದ ರಾಜಕೀಯದಲ್ಲಿ ಒಳಗೊಳಗಿಂದ ತೇಲಾಡುತ್ತಿರುವುದಂತೂ ಸತ್ಯ. ಅದನ್ನೇ ಅವರು ನನಗೆ ಹೇಳಿದ್ದಾರೆ, ತಪ್ಪಿಲ್ಲ. ಅದಕ್ಕೆ ತಕ್ಕಂತೆ ಡಿ ಕೆ she ಹೊರತು ಕಾಂಗ್ರೆಸ್ನಲ್ಲಿ ಇನ್ನೆಷ್ಟು ಮುಖ್ಯಮಂತ್ರಿ ಆಕಾಂಕ್ಷಿಗಳಿಲ್ಲ ಇದ್ದಾರಲ್ಲ, ಕೆಲವು ಶಾಸಕರು ಮತ್ತು ಸಚಿವರು ಮುಖ್ಯಮಂತ್ರಿ ಬದಲಾವಣೆಯ ಕುರಿತಂತೆ ಅಡ್ಡ ಗೋಡೆಯಲ್ಲಿ ದೀಪ ಇಟ್ಟಂತೆ ಮಾತಾಡುತ್ತಾ ಇದ್ದಾರೆ. ಮುಖ್ಯಮಂತ್ರಿ ಬದಲಾವಣೆಯ ಕುರಿತ ಚರ್ಚೆಗೆ ಇನ್ನಷ್ಟು ಮೊನಚು ತರ್ತಿದ್ದಾರೆ. ಇವರು ಮಾಧ್ಯಮಗಳು ಮತ್ತು ಪ್ರತಿಪಕ್ಷಗಳಿಗೆ ಈ ರೀತಿಯಾಗಿ ಆಹಾರವನ್ನು ಒದಗಿಸುತ್ತಿರುತ್ತಾರೆ. ವಾಸ್ತವದಲ್ಲಿ ಸಿದ್ದರಾಮಯ್ಯರನ್ನು ಬದಲಾಯಿಸುವ ಯಾವುದೇ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆಯೂ ಇಲ್ಲ. ವೀಕ್ಷಕರೇ ನೋಡಿ, ಆರ್ ಎಸ್ ಎಸ್ ಕುರಿತ ಈಗಿನ ವಿವಾದದಲ್ಲಿ ಸಿದ್ದರಾಮಯ್ಯರ ಸರ್ಕಾರ ತಳೆದಿರುವ ನಿರ್ಧಾರ ಕಾಂಗ್ರೆಸ್ ಹೈಕಮಾಂಡ್ ಮೆಚ್ಚುವಂತಿದೆ. ಅತ್ತ ಡಿ ಕೆ ಶಿಯನ್ನು ನೋಡಿ, ಸದನದಲ್ಲೇ ಸದಾವತ್ಸಲೆ ಹಾಡಿ ಹೈಕಮಾಂಡಿನ ಮುನಿಸಿಗೆ ಕಾರಣರಾದ್ರು. ಇದಕ್ಕಾಗಿ ಕ್ಷಮೆಯನ್ನು ನಂತರ ಯಾಚಿಸಿದರು. ಅಂದರೆ ಇಂಥ ವಿಚಾರಗಳಲ್ಲಿ ಡಿ ಕೆ she ಪಕ್ವತೆ ಕಡಿಮೆ ಇದ್ದಂತೆ ವರ್ತಿಸಿದ್ದು ನಿಜ. ಸಿದ್ದರಾಮಯ್ಯರ ನಿರ್ಧಾರಗಳು ರಾಹುಲ್ ಗಾಂಧಿಯವರ ಆರ್ ಎಸ್ ಎಸ್ ವಿರುದ್ಧ ಹೋರಾಟದ ಜೊತೆ ಜೊತೆ ಸಾಗುತ್ತಿರುವಂತೆ ಬಹಿರಂಗವಾಗಿಯೂ ಕಾಣಿಸುತ್ತಿವೆ. ಮಾತ್ರ ಅಲ್ಲ, ಸಂತೋಷ್ ಲಾಡ್ರಂತಹ ಕೆಲವು ಕಾಂಗ್ರೆಸ್ ನಾಯಕರು ರಾಜ್ಯದ ಕಾಂಗ್ರೆಸ್ಸಿಗೆ ಸಿದ್ದರಾಮಯ್ಯ ಅನಿವಾರ್ಯರು ಎಂಬ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸಂತೋಷ್ ಲಾಡ್ ಹೇಳುವುದು ರಾಹುಲ್ ಗಾಂಧಿಯಷ್ಟೇ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ ಆಗಿದ್ದಾರೆ.
ಅವರನ್ನು ಚುನಾವಣಾ ರಾಜಕೀಯದಿಂದ ನಿವೃತ್ತರಾಗಲು ಬಿಡುವುದಿಲ್ಲ. ಈ ಸಿದ್ದರಾಮಯ್ಯ ಅಹಿಂದದ ಪವರ್ಫುಲ್ ನಾಯಕ. ಅವರನ್ನು ಕಾಂಗ್ರೆಸ್ ಮೂಲೆ ಗುಂಪು ಮಾಡುವುದೆಂದರೆ ಕಾಂಗ್ರೆಸ್ ಸ್ವಯಂ ಮೂಲೆ ಗುಂಪಾದಂತೆ. ಇದು ಹೈಕಮಾಂಡಿಗೂ ಗೊತ್ತಿದೆ. ಈಗಿರುವ ಪ್ರಚಾರದಂತೆ ಡಿ ಕೆ ಸಿಗೆ ನಲವತ್ತೈದು ಶಾಸಕರ ಬೆಂಬಲ ಇದ್ರು ಕಾಂಗ್ರೆಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಿರುವ ಒಟ್ಟು ನೂರ ಮೂವತ್ತೈದು ಸೀಟುಗಳಲ್ಲಿ ನಲವತ್ತೈದು ಸೀಟನ್ನು ಲೆಸ್ ಮಾಡಿ ಮಿಕ್ಕುಳಿದ ತೊಂಬತ್ತು ಸೀಟುಗಳು ಡಿ ಕೆ ಸಿ ಪರವಾಗಿಲ್ಲ ಅಂತ ಅರ್ಥ ಅಲ್ವೇ? ಹೀಗಾಗಿ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸೀಟು ಸದ್ಯಕ್ಕೆ ಸಿಗುವುದು ಕಷ್ಟ ಎಂಬ ಪರಿಸ್ಥಿತಿ ಇದೆ. ಇದು ಸತ್ಯ ಅಲ್ವಾ? ಇನ್ನು ಬಿಜೆಪಿಯ ಅರವತ್ತಾರು ಸೀಟುಗಳು, ಜೆ ಡಿ ಎಸ್ನ ಹದಿನೆಂಟು ಸೀಟುಗಳನ್ನು ಸೇರಿಸಿ ಸರ್ಕಾರ ರಚಿಸುವ ಮ್ಯಾಜಿಕ್ ಸಂಖ್ಯೆ ನೂರ ಹದಿಮೂರನ್ನು ಭರ್ತಿ ಮಾಡಿಕೊಂಡು ಡಿ ಕೆ ಸಿ ಅವರು ಬಹುಮತ ಸಾಬೀತುಪಡಿಸಲು ಹೊರಟರು. ಅರವತ್ತಾರು ಸೀಟು ಇಟ್ಕೊಂಡಿರುವ ಬಿಜೆಪಿ ಡಿ ಕೆ ಸಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡುತ್ತಾ? ಕೊಟ್ರೆ ಎಷ್ಟರವರೆಗೆ ಕೊಡ್ಬೋದು? ಎರಡೂವರೆ ವರ್ಷ ಇರ್ಬೋದು ಅಂತ ಇಟ್ಕೊಳ್ಳಿ. ಆನಂತರ ಡಿ ಕೆ ಸಿ ಅವರ ಸ್ಥಿತಿ ಕುಮಾರಸ್ವಾಮಿಯದ್ದಾಗುತ್ತದೆ. ಮುಸ್ಲಿಮರ ಓಟನ್ನು ಡಿ ಕೆ ಸಿ ಕಳ್ಕೊಳ್ತಾರೆ. ಒಕ್ಕಲಿಗ ಓಟುಗಳಿಂದ ಮಾತ್ರ ಗೆಲ್ಲುವುದಾದರೆ ಕುಮಾರಸ್ವಾಮಿ ಈಗಲೂ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿಯೇ ಇರಬೇಕಾಗಿತ್ತಲ್ಲ. ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕೇವಲ ಹದಿನೆಂಟು ಸೀಟುಗಳು ಮಾತ್ರ ಸಿಕ್ಕಿದ್ದು. ಪರಿಸ್ಥಿತಿ ಹೀಗಿರುವಾಗ ಡಿ ಕೆ ಸಿ ಕಾಂಗ್ರೆಸ್ ಪಕ್ಷವನ್ನು ಒಡೆಯುತ್ತಾರೆ ಎಂಬ ಪ್ರಚಾರ ಎಲ್ಲಿಂದ ಹುಟ್ಟಿಕೊಂಡಿತು? ಡಿ ಕೆ ಸಿ ಕರ್ನಾಟಕದ ಕೆಪಿಸಿಸಿ ಅಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿಯಾಗಿದ್ದಾರೆ. ಈಗ ಅವರೇ ಸ್ವತಃ ಮುಖ್ಯಮಂತ್ರಿ ಹೇಗೆ ಹೇಳುತ್ತಾರೋ ಹಾಗೆ ನಾವು ಕೇಳುತ್ತೇವೆ ಎಂದು ಹೇಳುತ್ತಿರುವಾಗ ಇದರರ್ಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಬೇಕಾದ್ದು ಡಿ ಕೆ ಸಿಗೆ ಮುಖ್ಯ ಅಲ್ಲ, ಬದಲಾಗಿ ಜೆ ಡಿ ಎಸ್ ಬಿಜೆಪಿಗಳ ಅಗತ್ಯ ಇದು ಎಂಬಂತೆ ಕಂಡು ಬರ್ತಾ ಇದೆ. ನೋಡಿ, ಒಂದು ವೇಳೆ ಮುಖ್ಯಮಂತ್ರಿ ಆಗಬೇಕೆಂಬ ಹಂಬಲದಲ್ಲಿ ಡಿ ಕೆ ಸಿ ರಾಜ್ಯದ ಕಾಂಗ್ರೆಸ್ ಅನ್ನೇ ಹೋಳು ಮಾಡಿ ಬಿಜೆಪಿ ಜೆ ಡಿ ಎಸ್ ಬೆಂಬಲದಲ್ಲಿ ಮುಖ್ಯಮಂತ್ರಿ ಆದ್ರೆ ಪರಿಸ್ಥಿತಿ ಏನಾದೀತು? ಈಗ ಜೆ ಡಿ ಎಸ್ನ ಪರಿಸ್ಥಿತಿ ಹೇಗಿದೆಯೋ ಅದೇ ರೀತಿ ಅವರ ಪರಿಸ್ಥಿತಿ ಆಗ್ಬೋದು. ಮುಸ್ಲಿಮರು ಜೆ ಡಿ ಎಸ್ಗೆ ಓಟು ಹಾಕಿಲ್ಲ ಅಂತ ಅತೃಪ್ತಿ ಸೂಚಿಸುವ ಕುಮಾರಸ್ವಾಮಿ ಅವರು ತಾನು ಬಿಜೆಪಿ ಜೊತೆ ಸೇರಿಕೊಂಡಿರುವುದನ್ನು ಮರ್ತೇ ಬಿಡ್ತಾರೆ. ಯಾಕೆಂದ್ರೆ ಧರ್ಮಸಿಂಗ್ ಸರ್ಕಾರವನ್ನು ಒಡೆದು ಬಿಜೆಪಿ ಜೊತೆ ಸಖ್ಯ ಬೆಳೆಸಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗುವುದರೊಂದಿಗೆ ಮುಸ್ಲಿಮರು ಜೆ ಡಿ ಎಸ್ನಲ್ಲಿ ನಂಬಿಕೆ ಕಳ್ಕೊಂಡ್ರು. ಅದರಂತೆ ಮುಖ್ಯಮಂತ್ರಿ ಆಗುವ ಆಸೆಗೆ ಡಿ ಕೆ ಸಿ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ಉಲ್ಟಾ ಮಾಡಿದರೆ ಮುಸ್ಲಿಮರು ಡಿ ಕೆ ಸಿ ಹಿಂದೆ ಖಂಡಿತ ಹೋಗಲ್ಲ. ಅಂದರೆ ಅಲ್ಲಿಗೆ ಡಿ ಕೆ ಸಿ ಮೂಲೆಗುಂಪಾದಂತೆ. ಇನ್ನು ಡಿ ಕೆ ಸಿ ಬಿಜೆಪಿಗೆ ಸೇರಿದ್ದಾರಂತ ಇಟ್ಕೊಳ್ಳಿ, ಅಲ್ಲಿ ಏನಾದ್ರೂ ಸುಖ ಇರ್ತದ? ಮೊದಲೇ ಕುಮಾರಸ್ವಾಮಿ ಅಲ್ಲಿ ಮಣೆ ಹಾಕಿದ್ದಾರೆ. ಡಿ ಕೆ ಸಿ ಅಂತೆ ಕುಮಾರಸ್ವಾಮಿ ಕೂಡ ಒಕ್ಕಲಿಗರೇ ಆಗಿದ್ದಾರೆ. ಈಗ ಕಾಂಗ್ರೆಸ್ನಿಂದ ಬಿಜೆಪಿಗೆ ಹೋದವರೆಲ್ಲ ಎಲ್ಲಿದ್ದಾರೆ? ಉತ್ತರಾಖಂಡದ ಮುಖ್ಯಮಂತ್ರಿಯಾಗಿದ್ದ ವಿಜಯ ಬಹುಗುಣ, ಪಂಜಾಬ್ನ ಮುಖ್ಯಮಂತ್ರಿಯಾಗಿದ್ದ ಕ್ಯಾಪ್ಟನ್ ಅಮರೀಂದರ್ ಸಿಂಗ್, ಒಡಿಶಾದ ಮಾಜಿ ಮುಖ್ಯಮಂತ್ರಿ ಗಿರಿಧರ್ ಗೋಮಾಂಗ್, ಆಂಧ್ರ ಪ್ರದೇಶದ ಕಿರಣ್ ರೆಡ್ಡಿ ಇವರೆಲ್ಲ ಎಲ್ಲಿದ್ದಾರೆ?
ಬಹುಶಃ ಈಗಿನದ್ದು ಅವರ ಪಾಲಿಗೆ ರಾಜಕೀಯದ ನಿರಾಶೆಯ ದಿನಗಳು ಆಗಿವೆ. ಈ ಸಾಲಿನಲ್ಲಿ ಹಲವರು ಇದ್ದಾರೆ ಬಿಡಿ. ನೋಡಿ, ಸಿದ್ದರಾಮಯ್ಯ ಜೆಡಿಎಸ್ ನಲ್ಲಿದ್ದಾಗ ಮುಸ್ಲಿಮರ ಒಂದು ವಿಭಾಗ ಜೆಡಿಎಸ್ ಜೊತೆ ಇತ್ತು. ಕಾಂಗ್ರೆಸ್ಸಿಗೆ ವಲಸೆ ಬಂದಾಗ ಅದು ಕಾಂಗ್ರೆಸ್ಸಿಗೆ ವಲಸೆ ಬಂತು. ಹೀಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಚೇತರಿಸಿಕೊಳ್ಳಲು ಮತ್ತು ಜೆಡಿಎಸ್ ಕುಸಿಯಲು ಕಾರಣವಾಯಿತು. ಇನ್ನು ಡಿ ಕೆ ಸಿಗೂ ಗೊತ್ತು, ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತಾಗಲು ಅವರು ಖಂಡಿತ ಬಯಸುವುದಿಲ್ಲ. ಅಂತ ನಿರ್ಧಾರ ಮಾಡಿದ ಕುಮಾರಸ್ವಾಮಿ ಅವರು ಜೆಡಿಎಸ್ಗೆ ಇಂದು ತ್ರಿಶಂಕು ಸ್ಥಿತಿ ತಂದಿಟ್ಟಿದ್ದಾರೆ. ಡಿ ಕೆ she ಹಾಗೆ ಮಾಡಲಾರರು ಅನ್ಸುತ್ತೆ. ಕಾಂಗ್ರೆಸ್ನಲ್ಲಿದ್ದೇ ತನ್ನ ಅವಕಾಶಕ್ಕಾಗಿ ಅವರು ಕಾಯುವುದು ಉಚಿತ. ಅವರೀಗ ಉಪಮುಖ್ಯಮಂತ್ರಿ ಇನ್ನೊಂದು ಹೆಜ್ಜೆ ಎತ್ತಿಡಬೇಕು ಅಷ್ಟೇ. ಅದಕ್ಕಾಗಿ ಗಡಿಬಿಡಿ ಮಾಡಲು ಅವರು ಹೋಗಲಾರರು. ಮುಖ್ಯಮಂತ್ರಿ ಬದಲಾವಣೆಯ ವಿಚಾರದಲ್ಲಿ ಸಿದ್ದರಾಮಯ್ಯರತ್ತ ಬೆರಳು ತೋರಿಸಿರುವುದು ಅವರ ರಾಜಕೀಯ ವಿವೇಕವನ್ನು ತೋರಿಸಿಕೊಳ್ಳುತ್ತದೆ. ಖಂಡಿತ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಮಾಸ್ ಲೀಡರ್. ಅದು ಒಬ್ಬ ಸಂತೋಷ್ ಲಾಡ್ರ ಅಭಿಪ್ರಾಯ ಅಲ್ಲ, ಅಹಿಂದ ಅದನ್ನು ಎಂದು ಒಪ್ಪಿಕೊಂಡಿದೆ. ವೀಕ್ಷಕರೇ, ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು ಅರಫಾ ಮಂಚಿ. ಜೈ ಹಿಂದ್.